ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇದೇ ಮಾರ್ಚ್ 14ನೇ ತಾರೀಕು ಹೋಳಿ ಹಬ್ಬ ಹಾಗೂ ಫಾಲ್ಗುಣ ಮಾಸದ ಹುಣ್ಣಿಮೆ ಕೂಡ ಇದೆ. ಅಷ್ಟೇ ಅಲ್ಲದೆ ಅಂದಿನ ದಿನ ರಕ್ತ ಚಂದ್ರಗ್ರಹಣ ಕೂಡ ಗೋಚರಿಸ್ತಾ ಇದೆ. ಸೂರ್ಯ, ಭೂಮಿ ಮತ್ತು ಚಂದ್ರರು ಒಂದೇ ರೇಖೆಯಲ್ಲಿ ಬಂದಾಗ ನಮಗೆ ಚಂದ್ರಗ್ರಹಣ ಸಂಭವಿಸುತ್ತೆ. ಹಾಗಾದ್ರೆ ಈ ವರ್ಷದ ಮೊದಲ ಚಂದ್ರಗ್ರಹಣದಿಂದ ಯಾರಿಗೆಲ್ಲ ಅದೃಷ್ಟ ಕುಲಾಯಿಸುತ್ತೆ, ಹಾಗೆ ಯಾರಿಗೆ ಗಂಡಾಂತರ ಬಂದು ಕುತ್ತಿಗೆಗೆ ನಿಲ್ಲುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಈ ವರ್ಷದ ಮೊದಲ ಚಂದ್ರಗ್ರಹಣದಿಂದ ಯಾವೆಲ್ಲ ರಾಶಿಗಳಿಗೆ ಅದೃಷ್ಟ ಕುಲಾಯಿಸುತ್ತೆ ಅಂತ ಒಂದೊಂದಾಗೆ ನೋಡೋಣ ಬನ್ನಿ. ಮೇಷರಾಶಿ. ಈ ಚಂದ್ರಗ್ರಹಣದಿಂದ ಮೇಷರಾಶಿಯವರು ತುಂಬಾ ಆರ್ಥಿಕ ಲಾಭಗಳನ್ನ ಪಡೀತಾರೆ. ಅಷ್ಟೇ ಅಲ್ಲದೆ ಮುಂದಿನ ಒಂದು ತಿಂಗಳೊಳಗೆ ನಿಮ್ಮ ವ್ಯವಹಾರದಲ್ಲೂ ಕೂಡ ಹೆಚ್ಚಿನ ಲಾಭ ಗಳಿಸೋ ಸಾಧ್ಯತೆ ಇರುತ್ತೆ. ಇನ್ನು ನೀವು ಯಾವುದೇ ರೀತಿ ಕೆಲಸ ಮಾಡಿದ್ರೂ ಅದರಲ್ಲಿ ಯಶಸ್ಸು ನಿಮಗೆ ದೊರೆಯುತ್ತೆ. ಅಷ್ಟೇ ಅಲ್ಲದೆ ನೀವೇನಾದ್ರೂ ಉದ್ಯೋಗ ಮಾಡ್ತಿದ್ರೆ ಅದರಲ್ಲಿ ಹೆಚ್ಚಿನ ಪ್ರಮೋಷನ್ ಆಗಿರ್ಬೋದು ಅಥವಾ ಸಂಬಳ ಹೆಚ್ಚಾಗೋ ಸಾಧ್ಯತೆ ಕೂಡ ಇರುತ್ತೆ. ಮಿಥುನ ರಾಶಿ. ಶನಿದೇವನ ಶಶರಾಜಯೋಗ ಪರಿಣಾಮದಿಂದ ಮಿಥುನ ರಾಶಿಯವರ ಸಮಸ್ಯೆಗಳೆಲ್ಲವೂ ಬಗೆಹರಿಯುತ್ತದೆ. ಜೊತೆಗೆ ಆದಾಯದ ಮೂಲಗಳು ಹೆಚ್ಚಾಗಲಿವೆ, ಆರ್ಥಿಕ ಲಾಭದ ಸಾಧ್ಯತೆ ಇದೆ. ಅಷ್ಟೇ ಅಲ್ಲದೆ ನಿಮ್ಮ ವ್ಯವಹಾರದಲ್ಲಿ ಪ್ರಗತಿ ಕಂಡುಬರುತ್ತೆ. ಇನ್ನು ಈ ಚಂದ್ರಗ್ರಹಣದಿಂದ ನಿಮ್ಮ ದಾಂಪತ್ಯ ಜೀವನಕ್ಕೂ ಶುಭವಾಗಲಿದೆ. ಕರ್ಕಾಟಕ ರಾಶಿ. ಈ ಚಂದ್ರಗ್ರಹಣದಿಂದ ಕರ್ಕಾಟಕ ರಾಶಿಯವರು ಸಂಪತ್ತು ಹಾಗೂ ಆಸ್ತಿಯಿಂದ ಹೆಚ್ಚಿನ ಲಾಭನ ಪಡಿತಾರೆ. ಈ ಸಮಯದಲ್ಲಿ ನಿಮ್ಮ ಹಣಕಾಸಿನ ತೊಂದರೆಗಳೆಲ್ಲವೂ ನಿವಾರಣೆ ಆಗುತ್ತೆ. ಅಷ್ಟೇ ಅಲ್ಲದೆ ನೀವೇನಾದರೂ ಮನಿ ಸೇವ್ ಮಾಡೋಕ್ಕೆ ಒಳ್ಳೆ ಜಾಗ ಯೋಚನೆ ಮಾಡ್ತಾ ಇದ್ರೆ ಈ ಸಮಯದಲ್ಲಿ ನಿಮ್ಗೊಂದು ಒಳ್ಳೆ ದಾರಿ ಕೂಡ ಕಾಣಿಸುತ್ತೆ. ಜೊತೆಗೆ ನಿಮ್ಮ ಆಸ್ತಿಗೆ ಸಂಬಂಧಿಸಿದ ಏಳಿಗೆಯನ್ನು ಕೂಡ ನೋಡ್ತೀರಾ. ಕುಂಭರಾಶಿ. ಈ ಚಂದ್ರಗ್ರಹಣದಿಂದ ಎಲ್ಲರಿಗಿಂತ ಹೆಚ್ಚಿನ ಲಾಭನ ಪಡೆಯೋದು ಈ ಕುಂಭರಾಶಿಯವರು. ಹೆಚ್ಚು ಧನಲಾಭವಾಗುತ್ತೆ. ಜೊತೆಗೆ ನೀವೇನಾದ್ರೂ ಕೆಲಸ ಮಾಡ್ತಿದ್ರೆ ಬೇರೊಂದು ಕಂಪನಿಯಿಂದ ಕೂಡ ನಿಮ್ಗೆ ಒಳ್ಳೆ ಆಫರ್ ಕೂಡ ಸಿಗುತ್ತೆ. ಅಥವಾ ನೀವೇನಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಅದರಲ್ಲೂ ಕೂಡ ಹೆಚ್ಚಿನ ಲಾಭನ ನೋಡ್ತೀರಾ. ಒಟ್ಟಾರೆ ಹೇಳ್ಬೇಕಂದ್ರೆ ಎಲ್ಲಾ ಕಡೆಯಿಂದನೂ ಲಾಭ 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 ಈ ಕುಂಭರಾಶಿಯವ್ರಿಗೆ. ಇನ್ನು ಈ ಚಂದ್ರಗ್ರಹಣದ ಕಾರಣ ಕೆಲವು ರಾಶಿಯವರು ತುಂಬಾ ಜಾಗರೂಕರಾಗಿರ್ಬೇಕು. ಈ ರಕ್ತ ಚಂದ್ರಗ್ರಹಣದ ಪ್ರಭಾವ ಕೆಲವು ರಾಶಿಗಳಿಗೆ ಕೆಟ್ಟ ಪರಿಣಾಮಗಳನ್ನ ಬೀರುತ್ತೆ. ಆ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ, ಮೊದಲನೆಯದು ವೃಷಭ ರಾಶಿ. ಚಂದ್ರಗ್ರಹಣವು ವೃಷಭ ರಾಶಿಯ ಮೇಲೆ ಬಹಳ ಕೆಟ್ಟ ಪರಿಣಾಮವನ್ನ ಬೀರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಎಷ್ಟು ಹುಷಾರಾಗಿದ್ರೂ ಸಾಲದು. ಜೊತೆಗೆ ಹೆಚ್ಚು ಹಣಕಾಸಿನ ನಷ್ಟವನ್ನು ಕೂಡ ಅನುಭವಿಸಬೇಕಾಗತ್ತೆ. ಈ ಸಮಯದಲ್ಲಿ ನೀವು ಯಾವುದೇ ಕೆಲಸ ಮಾಡಬೇಕಂದ್ರೂ ಬಹಳ ಯೋಚನೆ ಮಾಡಿ ಮಾಡಬೇಕು. ಅಷ್ಟೇ ಅಲ್ಲದೆ ನಿಮ್ಮ ಮಾತಿನ ಮೇಲೆ ನಿಮಗೆ ನಿಯಂತ್ರಣ ಇರಬೇಕು. ಸಿಂಹರಾಶಿ. ವರ್ಷದ ಮೊದಲ ಗ್ರಹಣ ಸಿಂಹರಾಶಿಯವರಿಗೆ ತುಂಬಾ ಅಪಾಯಕಾರಿ. ಈ ಸಮಯದಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬಹಳ ಏರಿಳಿತಗಳನ್ನ ನೋಡ್ತೀರಾ. ಅಷ್ಟೇ ಅಲ್ಲದೆ ನಿಮ್ಮ ಆರೋಗ್ಯದ ಮೇಲೂ ಎಚ್ಚರ ವಹಿಸಿ. ಇಲ್ಲ ಅಂದ್ರೆ ಬಹಳ ಸಮಸ್ಯೆಗಳು ನಿಮ್ಮನ್ನ ಸುತ್ತಕೊಳ್ಳೋ ಸಾಧ್ಯತೆ ತುಂಬಾನೇ ಇರುತ್ತೆ. ಅಷ್ಟೇ ಅಲ್ಲದೆ ಕೆಲವು ಪ್ರಮುಖ ಕೆಲಸಗಳಲ್ಲಿ ನಿಮಗೆ ತೊಂದರೆ ಉಂಟಾಗೋ ಸಾಧ್ಯತೆ ತುಂಬಾನೇ ಇದೆ.
ಮಕರ ರಾಶಿ. ಈ ಮಕರ ರಾಶಿಯವರು ಚಂದ್ರಗ್ರಹಣದ ಸಮಯದಲ್ಲಿ ತುಂಬಾನೇ ಹುಷಾರಾಗಿರ್ಬೇಕು. ಕನಿಷ್ಠ ಪಕ್ಷ ಒಂದು ತಿಂಗಳಾದ್ರೂ ನೀವು ಯಾವುದೇ ಹೊಸ ಕೆಲಸಕ್ಕೆ ಕೈ ಹಾಕೋಕ್ ಹೋಗ್ಬೇಡಿ. ಅಷ್ಟೇ ಅಲ್ಲದೆ ಕುರುಡ್ರಾಗಿ ನೀವು ಯಾರನ್ನು ಕೂಡ ನಂಬಕ್ ಹೋಗ್ಬೇಡಿ. ಮೋಸದ ಜನ ನಿಮ್ಮನ್ನ ಸುತ್ಕೋತಾರೆ. ಸೊ ಹಾಗಾಗಿ ಮಕರ ರಾಶಿಯವರು ಎಷ್ಟು ಹುಷಾರಾಗಿದ್ರು ಸಾಲದು. ಇನ್ನು ಉಳಿದಂತ ರಾಶಿಗಳು ಈ ಚಂದ್ರಗ್ರಹಣದ ಸಮಯದಲ್ಲಿ ಅಲ್ಪ ನಷ್ಟ ಹಾಗೂ ಅಲ್ಪ ಲಾಭವನ್ನು ಕೂಡ ನೋಡ್ತಾರೆ. ಆ ರಾಶಿಗಳು ಯಾವುವೆಂದರೆ ಧನುರ್ರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ತುಲಾ ರಾಶಿ ಹಾಗೂ ಮೀನ ರಾಶಿ. ಚಂದ್ರಗ್ರಹಣದ ಸಮಯದಲ್ಲೇ ಈ ರಾಶಿಗಳು ಅಲ್ಪ ಲಾಭ ಹಾಗೂ ಅಲ್ಪ ನಷ್ಟವನ್ನು ಕೂಡ ನೋಡ್ತಾರೆ. ಗಂಡಾಂತರ ಇದೆ ಅಂತ ತಲೆ ಮೇಲೆ ಕೈ ಹೊತ್ತು ಕೂರುವಂತ ಪರಿಸ್ಥಿತಿ ಬೇಡ. ನಾನೊಂದು ಸುಲಭ ವಿಧಾನವನ್ನ ಹೇಳ್ಕೊಡ್ತೀನಿ, ಅದನ್ನ ಫಾಲೋ ಮಾಡಿ. ನಿಮ್ಮ ಕಷ್ಟಗಳು ಸ್ವಲ್ಪ ಪ್ರಮಾಣದಲ್ಲಿ ಆದರೂ ಕಡಿಮೆ ಆಗತ್ತೆ. ಗ್ರಹಣದ ದಿನ ಎರಡು ಮಣ್ಣಿನ ದೀಪನ ತಗೊಂಡು ನಿಮ್ಮನೆ ಹೊಸ್ಲ ಹತ್ರ ಇಟ್ಟು ಎರಡು ದೀಪದೊಳಗೂ ಕಲ್ಲುಪ್ಪನ್ನ ತುಂಬಿ. ನಂತರ ನಿಮ್ಮ ಮನೆ ಮೇನ್ ಡೋರ್ ಹತ್ರ ನಿಂತ್ಕೊಂಡು ನಿಂಬೆಹಣ್ಣ ನೀಳ್ಸಿ ಕಟ್ ಮಾಡಿ ಆ ಉಪ್ಪಿನ ಮೇಲೆ ಇಡಿ. ಈಗ ಆ ನಿಂಬೆ ಹಣ್ಣಿನ ಮೇಲೆ ಬಿಳಿ ಸಾಸಿವೆಯನ್ನ ಉದುರಿಸಿ. ಆ ಬಿಳಿ ಸಾಸಿವೆ ಮೇಲೆ ಈಗ ಒಂದೊಂದು ಕರ್ಪೂರನ ಹಚ್ಚಿಡಿ. ಜೊತೆಗೆ ನಿಮ್ಮ ಕಷ್ಟಗಳು ಕರಗಲಿ ಎಂದು ನಿಮ್ಮ ಮನೆಯ ದೇವರನ್ನ ಪ್ರಾರ್ಥಿಸಿಕೊಳ್ಳಿ. ಈ ಉಪಾಯನ ಮಾಡೋದ್ರಿಂದ ಚಂದ್ರಗ್ರಹಣದ ಕೆಟ್ಟ ಪರಿಣಾಮಗಳಿಂದ ನೀವು ಸುಲಭವಾಗಿ ಪಾರಾಗ್ಬೋದು. ಇನ್ನು ಈ ಚಂದ್ರಗ್ರಹಣದ ಸಮಯದಲ್ಲಿ ಯಾವ ಯಾವ ಕೆಲಸಗಳನ್ನ ಮಾಡಬಾರ್ದು ಅಂತ ನೋಡೋದಾದ್ರೆ, ಮೊದಲನೆಯದು ವಯಸ್ಸಾದವರನ್ನು ಅಥವಾ ಅನಾರೋಗ್ಯದಿಂದ ಬಳಲ್ತಿರೋರನ್ನ ಅಥವಾ ಮಕ್ಕಳನ್ನ ಹೊರತುಪಡಿಸಿ ಇನ್ನಿತರರು ಆಹಾರ ಅಥವಾ ಇತ್ಯಾದಿಗಳನ್ನ ತಿನ್ನೋದನ್ನ ತಪ್ಪಿಸ್ಬೇಕು. ಇನ್ನು ಗ್ರಹಣದ ಸಮಯದಲ್ಲಿ ಮುಖ್ಯವಾಗಿ ಗರ್ಭಿಣಿಯರು ಹಣ್ಣುಗಳನ್ನ ಅಥವಾ ತರಕಾರಿಗಳನ್ನ ಕತ್ತರಿಸಬಾರ್ದು ಅಥವಾ ಚೂಪಾದ ವಸ್ತುಗಳನ್ನ ಬಳಸುವುದು ತಪ್ಪಿಸ್ಬೇಕು. ಅಷ್ಟೇ ಅಲ್ಲದೆ ಅತಿ ಮುಖ್ಯವಾಗಿ ಈ ಗ್ರಹಣದ ಸಮಯದಲ್ಲಿ ದೇವರನ್ನ ಪೂಜೆ ಮಾಡಬಾರ್ದು ಅಥವಾ ದೇವರನ್ನ ಸ್ಪರ್ಶಿಸಬಾರ್ದು. ಇದರಿಂದ ಬಹಳ ಕೆಟ್ಟ ಪರಿಣಾಮ ನಮ್ಮ ಮೇಲೆ ಬೀಳೋ ಸಾಧ್ಯತೆ ತುಂಬಾನೇ ಇರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ವರ್ಷದ ಮೊದಲ ಚಂದ್ರಗ್ರಹಣದಿಂದ ಯಾರಿಗೆಲ್ಲ ಅದೃಷ್ಟ ಕುಲಾಯಿಸುತ್ತೆ, ಇನ್ನು ಯಾರಿಗೆಲ್ಲ ಗಂಡಾಂತರ ಕಾದಿದೆ ಅಂತ ನೋಡಿದ್ವಿ. ಹಾಗೆ ಅದಕ್ಕೆ ಪರಿಹಾರ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.